ಹಾಯ್ ಫ್ರೆಂಡ್ಸ್, ಹಸಿಮೆಣಸಿಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಹಸಿಮೆಣಸಿಕಾಯಿನ ಚೆನ್ನಾಗಿ ತೊಳೆದು ತುಂಬೆಲ್ಲ ತೆಗೆದು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಹುರ್ಕೋಬೇಕು. ಇದು ಉತ್ತರ ಕರ್ನಾಟಕದ ಕಡೆ ತುಂಬ ಫೇಮಸ್ ಆಗಿರೋ ಅಂಥ ಚಟ್ನಿ. ರೊಟ್ಟಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ, ಜೋಳದ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಹಸಿಮೆಣಸಿಕಾಯಿ ಅಂದರೆ ತುಂಬ ಖಾರ ಇರೋವಂಥ ಮೆಣಸಿನ್ಕಾಯಿ ತೊಗೊಳಕ್ಕೆ ಹೋಗಬೇಡಿ. ಖಾರ ಇಲ್ಲದೆ ಇರೋವಂಥ ಮೆಣಸಿನ್ಕಾಯಿನ ನೋಡಿ ಆರಿಸಿ ತಗೊಳ್ಳಿ. ಚೆನ್ನಾಗಿ ರೋಸ್ಟಾಗಿ ಎಣ್ಣೆ ಹಾಕಿ ಹುರ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದು ಚಮಚ ಅಷ್ಟು ಜೀರಿಗೆ, ರುಚಿಗೆ ಉಪ್ಪು ಹಾಕಿ ಇದನ್ನ ನೀರು ಹಾಕ್ತಾ ಇದ್ದಂಗೆ ಪೆ ರುಬ್ಕೋಬೇಕು. ಒಂದು ಮಿಕ್ಸರ್ ಜಾರ್ನಲ್ಲಿ ರುಬ್ಕೋಬೇಕು. ನೋಡಿ, ಈ ಥರ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು ಹಸಿಮೆಣಸಿನ್ಕಾಯಿ ಚಟ್ನಿನ. ಮತ್ತು ಇದಕ್ಕೆ ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಕೋಬೇಕು. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ. ನೋಡಿ, ಈ ಥರ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಹಾಕಿ ಈ ಥರ ಒಗ್ಗರಣೆ ಕೊಟ್ಕೋಬೇಕು. ತಿನ್ ಚಪಾತಿಗೆ, ಜೋಳದ ರೊಟ್ಟಿಗೆ ಮತ್ತು ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಬೇಳೆ ಸಾರು ಅನ್ನಕ್ಕೆ ನಂಚ್ಕೊಳ್ಳೋಕೆ ಏನೂ ಇಲ್ಲ ಅಂತಂದ್ರೂ ಈ ಥರ ನಂಚ್ಕೊಂಡು ಇದನ್ನು ತಿನ್ಬೋದು. ತಿನ್ನೋ ಹೊತ್ತಿಗೆ ಏನಾದ್ರು ಖಾರ ಆಯಿತು ಅಂದರೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿನ್ಬೋದು. ರೆಡಿಯಾಗಿದೆ ಹಸಿಮೆಣಸಿನ್ಕಾಯಿ ಚಟ್ನಿ. Thank you.
Hi friends, ಇವತ್ತು ನಮ್ಮ ಉತ್ತರ ಕರ್ನಾಟಕದಾಗ ಸ್ಪೆಷಲ್ ಡಿಶ್ ಮಾಡ್ತಾರ್ರಿ. ಅದೇನಂದ್ರೆ ಜುಣಕ. ಮೊದಲಿಗೆ ಜುಣಕ ಮಾಡೋದು ಹೆಂಗಂತ ತೋರಿಸ್ತಾನೆ ನೋಡ್ರಿ. ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಇವಿಷ್ಟನ್ನು ಮೊದಲಿಗೆ ಮಿಕ್ಸಿ ಮಾಡ್ಕೋಬೇಕ್ರಿ. ಮೊದಲಿಗೆ ಎಣ್ಣೆ ಹಾಕ್ಕೋಬೇಕ್ರಿ. ಒಂದು ಬಾಣಲಿ ಕಾದಿಂದ ಅಂತ ಎಣ್ಣೆ ಕಾದಿಂದ ಜೀ ಸಾಸಿವೆ ಹಾಕ್ಕೋಬೇಕ್ರಿ. ಆಮೇಲೆ ಕರಿಬೇವು ಹಾಕ್ಕೋಬೇಕು. ಆಮೇಲೆ ಉಳ್ಳಾಗಡ್ಡೆ ಹಾಕ್ಕೋಬೇಕು. ಸಣ್ಣಗೆ ಉಳ್ಳಾಗಡ್ಡಿನ ಪೀಸ್ ಕಟ್ ಮಾಡ್ಕೊಂಡಿರ್ತೀವಿ, ಉಳ್ಳಾಗಡ್ಡಿ ಹಾಕ್ಬೇಕು. ಆಗಲೇ ರುಬ್ಕೊಂಡಿದ್ವಲ್ರಿ ಹಸಿಮೆಣ್ಸಿಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಅದ್ರದ್ದು ಪೇಸ್ಟ್ ಹಾಕ್ಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಅರ್ಶಿನ ಪುಡಿ ಹಾಕ್ರಿ. ಆಮೇಲೆ ಎರಡು ಚಮಚೆ ಬೇಳೆ ಸಾಂಬಾರು ಪೌಡ್ರ್ ಹಾಕ್ರಿ. ಸ್ವಲ್ಪ ಬೆಲ್ಲ ಹಾಕ್ರಿ ರುಚಿಗೆ. ಅದಾಗಿಂದ ಸ್ವಲ್ಪ ಹುಣಸೆ ಹಣ್ಣಿಂದ ರಸ ಹಾಕ್ಕೋಬೇಕು. ಯಾಕಂದ್ರೆ ಡೈಲಿ ಬೇಳೆ ಸಾರು, ತರಕಾರಿ ಸಾರು, ಸೊಪ್ಪು ಸಾರು ತಿಂದು ತಿಂದು ಬೇಜಾರಾಗಿರ್ತೈತಲ್ಲ, ಅವಾಗ ಈ ಥರ ಒಂದು ಸ್ಪೆಷಲ್ ಡಿಶ್ ಮಾಡ್ಕೊಂಡ್ರೆ ಚಪಾತಿಗೆ, ರೊಟ್ಟಿಗೆ, ಆಮೇಲೆ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ಉಣ್ಣಾಕ ಭಾಳ ಚಲೋ ಅನ್ಸತಿ. ಒಂದು ಸತಿ ಟ್ರೈ ಮಾಡ್ರಲ್ಲ ಕೊಡ್ರಿ.
ಇದು ನೀರು ಕುದಿ ಹತ್ತಿಂದ ಸ್ವಲ್ಪ ಸಣ್ಣ ಸಣ್ಣ ಮಾಡ್ಕೊಂಡು ಗ್ಯಾಸ್ನ ಮೂರು ಸ್ಪೂನ್ ಕಡಲೆ ಹಿಟ್ಟು, ಆಮೇಲೆ ಸ್ವಲ್ಪ ನೀರು ಹಾಕಿ ಈ ಹದಕ್ಕೆ ಕಲಸ್ಕೊಂಡು ಅದನ್ನು ನಿಧಾನಕ್ಕೆ ಬಿಡ್ರಿ, ಇಲ್ಲಾಂದ್ರೆ ಗಂಟು ಆಗ್ತೈತಿ. ನಿಧಾನಕ್ಕೆ ಬಿಡ್ತಾ ಕೈಯಾಡ್ತಾ ಇರ್ರಿ. ಕಡಲೆ ಹಿಟ್ಟನ್ನ ಗಂಟು ಇಲ್ದಂಗೆ ತಣ್ಣೀರಾಗ ಕಲಸ್ಕೊಳ್ರಿ. ರೆಡಿ ಆಗೈತೆ ನೋಡ್ರಿ ಜುಣಕ ಚಪಾತಿ. ಇದನ್ನು ಟೇಸ್ಟ್ ಮಾಡಿರಿ ಒಂದು ಸತಿ. ಎಲ್ಲ ಮನೆಯಲ್ಲಿರೋ ಸಾಮಗ್ರಿಗಳನ್ನ ಯೂಸ್ ಮಾಡಿ ಅಗದಿ ಫಾಸ್ಟಾಗಿ ಮಾಡಿ ಮಾಡ್ಬೋದು. ಇದನ್ನು ಮುಂಜಾನೆ ದೋಸೆಗೂ ಮಾಡ್ಬೋದು. ಆಲೂಗಡ್ಡೆ ಪಲ್ಯ ತಿಂದು ಬೇಜಾರಾಗಿರೋರಿಗೆ, ಸ್ವಲ್ಪ ಗ್ಯಾಸ್ ಆಗ್ತೈತಿ ಅನ್ನೋರು ಇದನ್ನು ಮಾಡ್ಬೋದು. ಆಲೂಗಡ್ಡೆ ಪಲ್ಯಗೆ ಆಲೂಗಡ್ಡೆ ಪಲ್ಯ ಬದಲು ಇದನ್ನು ಮಾಡ್ಕೊಂಡು ತಿನ್ನಿರಿ. ಅದ್ರ ಜೊತೆಗೆ ಹಸೆಕಾಯಿ ಚಟ್ನಿ ಅದನ್ನು ತಿನ್ರಲ್ಲ, ಒಂದು ಸತಿ ಟ್ರೈ ಮಾಡಿರಿ. Thank you.